ಕಡೂರು ಇವರಾಗಿದ್ದಾರೆ. ಮೊದಲನೇ ತಂಡದ ನಾಯಕತ್ವವನ್ನು ವಹಿಸಿರುವಂತಹ ಶ್ರೀ ಕಿಶನ್ ರಾಜ್ ಎಜಿ ಸಿಪಿಸಿ 1025 ಗೌರವ ವಂದನೆಯ ಮೂಲಕ ಮುಂದಾಗಿದ್ದಾರೆ. ಎರಡನೇ ತಂಡದ ನಾಯಕತ್ವ ವಹಿಸಿರುವ ಶ್ರೀ ಪ್ರವೀಣ್ ಕುಮಾರ್ ಎಲ್ ಎಪಿಸಿ 21 ಬಿಕಾಂ ಪದವೀಧರರಾಗಿದ್ದು ಗೌರವ ವಂದನೆಯನ್ನು ಸಲ್ಲಿಸಿ ವೇದಿಕೆಯಿಂದ ಮುಂದುವರಿಯುತ್ತಿದ್ದಾರೆ. ಹಾಗೆಯೇ ಮೂರನೇ ತಂಡವನ್ನು ನಾವೀಗ ನೋಡ್ತಾ ಇದ್ದೀವಿ. ಶ್ರೀ ಪವನ್ ಕೆಎಸ್ ಎಟಿಸಿ 12 ಇವರು ಈ ತಂಡದ ನಾಯಕತ್ವವನ್ನು ವಹಿಸಿದ್ದಾರೆ. ಇನ್ನು ನಾಲ್ಕನೇ ತಂಡದ ನಾಯಕತ್ವ ವಹಿಸಿರುವ ಶ್ರೀ ಹನುಮಂತಪ್ಪ ಬಿ ಸಿಪಿಸಿ 612 ಸೆಲ್ಯೂಟ್ ಮಾಡುವುದರ ಮುಖಾಂತರವಾಗಿ ತಮ್ಮ ತಂಡವನ್ನ ಮುನ್ನಡೆಸುತ್ತಿದ್ದಾರೆ. ತದನಂತರ ಐದನೇ ತಂಡ. ಐದನೇ ತಂಡದ ನಾಯಕತ್ವವನ್ನು ವಹಿಸಿರುವ ಶ್ರೀ ಬಾಳಪ್ಪ ನಾಯಕ ಎಪಿಸಿ 23 ಇವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸಿ. ಅತ್ತ ಆರನೇ ತಂಡದ ನಾಯಕತ್ವ ವಹಿಸಿರುವ ಶ್ರೀ ಬಾಬು ಎಲ್ ಸಿಪಿಸಿ 322 ಗೌರವ ವಂದನೆಯನ್ನು ಸಲ್ಲಿಸಿ ಇದೀಗ ಮುಂದುವರಿಯುತ್ತಿದ್ದಾರೆ. ಜೋರಾದ ಚಪ್ಪಾಳೆ ಎಲ್ಲ ಸಭಿಕರಿಂದ, ವೇದಿಕೆ ಎಡಭಾಗ ಮತ್ತು ಬಲಭಾಗದ ಎಲ್ಲ ಸಭಿಕರಿಂದ ಜೋರಾದ ಚಪ್ಪಾಳೆ. ಏಳನೇ ತಂಡದ ಸಾರಥ್ಯವನ್ನ ಶ್ರೀ ವೀರೇಶ್ ಬಿಎಚ್ ಸಿಪಿಸಿ 128 ಇವರು ವಹಿಸಿದ್ದಾರೆ. ಇನ್ನು ಎಂಟನೇ ತಂಡ ವೇದಿಕೆ ಮುಂಭಾಗಕ್ಕೆ ಆಗಮಿಸ್ತಾ ಇದೆ. ಎಂಟನೇ ತಂಡದ ಸಾರಥ್ಯವನ್ನ ಶ್ರೀ ಮುತ್ತಪ್ಪ ಬಿ ಕುಂಬಾರ ಸಿಪಿಸಿ 366 ಇವರು ವಹಿಸಿದ್ದಾರೆ. ಅತ್ತ ಒಂಬತ್ತನೇ ತಂಡ ವೇದಿಕೆಯ ಬಳಿ ಆಗಮಿಸ್ತಾ ಇದೆ. ಒಂಬತ್ತನೇ ತಂಡದ ಸಾರಥ್ಯವನ್ನ ಶ್ರೀ ದರ್ಶನ್ ಎಂಎಸ್ ಸಿಪಿಸಿ 698 ಇವರು ನಾಯಕತ್ವವನ್ನ ವಹಿಸಿದ್ದಾರೆ. 10ನೇ ತಂಡ ನಮ್ಮ ಮುಂದೆ ಇದೀಗ. ಶ್ರೀ ರಾಕೇಶ್ ಕೆವಿ ಸಿಪಿಸಿ 704 ಇವರು ಈ ತಂಡದ ಸಾರಥ್ಯವನ್ನ ವಹಿಸಿದ್ದಾರೆ.
ದೂರ ಹೋಗ್ತೇನೆ ಲೀಡ್ರು.